ಏ ಮತ್ ಬಂದಿನಿ ಅಡವ್ಯಾಗಿನ್ ಬಾವ, ಬರೇ ಇದ ಆತಲ್ ನಿಂದ ಮಕ ತೋರ್ಸಿದಿ ನೀನ.
2 ವರ್ಷ ಆತ್ನ ನೀನ್ ಹಿಂದ ತಿರ್ಗಾಡಕತ್ತ. ನನ್ನ ಕಾಲಾಗಿನ್ನು 6 ಜೋಡಿ ಚಪ್ಪಲ್ ಹರಿದು ನೀ ಅಂದ್ರು ನನಗ ಲವ್ ಮಾಡುವಲ್ಲಿ. ಯಾಕೋ ನನಗ್ ಲವ್ ಮಾಡ್ಯಾಕೋ ಪ್ಲೀಸ್ ಅಕ್ಕೋ. ಯಾಕೋ ಮ್ಯಾಗಿನ ದೇವ್ರು ಕಲ್ಲದನ ಅಂತೇಳಿ ನಿನ್ನ ಹೃದಯನು ಕಲ್ ಮಾಡ್ಕೋಬೇಡಕ್ಕೋ. ನನ್ನ ಲವ್ ಮಾಡ್ಯಾಕೋ ಪ್ಲೀಸ್ ಅಕ್ಕೋ.
ನೀ ಅಕ್ಕಾನು ಅಂತಿ, ಲವ್ ಮಾಡಂತಿ, ನಿಂಗ್ ಲವ್ ಮಾಡುದಿಲ್ಲ, ಹೋಗೋ ಬಾಡೆ ಹೋಗ.
ಯಾಕೋ ನೀ ನನಗ ಲವ್ ಮಾಡ್ಲಿಕ್ಕಂದ್ರ ಮಾಡ್ಲಿಲ್ಲ, ಒಂದ್ ಕಿಸ್ಸರ ಕೊಡ್ಯಾಕೋ.
ಏ ಹಲ್ಕಟ್ ಬಾಡ್ಯಾ, ಹಂಗ್ಯಾಕ್ ಮಾಡಕುಂತಿ? ಬೆದಿಗ್ ಬಂದ ನಾಯಿಗತೆ.
ಯಾಕೋ ನೋಡಿಲ್ಲ ನಿನ್ನ ಹೆಸರು ಎಲ್ಲೆಲ್ಲಿ ಬರ್ಕೊಂಡೇನಿ.
ನೀ ಹಿಂದರ ಬರ್ಕೋ ಮುಂದರ ಬರ್ಕೋ, ನಿನ್ ಹನಿ ಮ್ಯಾಗರ ಬರ್ಕೋ ಅಂತ ತಗೊಂಡ್ ನಾ ಏನ್ ಮಾಡ್ಲು ಹಳ್ಕಟ್ ಬಾಡ್ಯಾ?
ಹಂಗ್ಯಾಕ್ ಬೈತಿ ಯಾಕೋ? ನನ್ ಲವ್ ಮಾಡಿ ಯಾಕೋ.
ನಿನ್ ಮಕ್ಕಕ್ಕ ನಾ ಒಪ್ಪಂಗಿಲ್ಲ, ನಿನ್ ಮಕ್ಕಕ್ ಒಪ್ಪ ಅಂತಾನ ಲವ್ ಮಾಡ ಹೋಗ ಪಿಸ್ರಾ ಹೋಗ.
2 ವರ್ಷ ಆತಕ್ಕ ನೀನ್ ಲವ್ ಮಾಡಾಕತ್ಯಾಕೋ.
ಏ ನೋ, ನೀ ಇನ್ನ 10 ವರ್ಷ ಲವ್ ಮಾಡಿದ್ರು ನಾ ಮಾತ್ರ ಹಿಂಗ್ ಲವ್ ಮಾಡುದಿಲ್ಲ. ಹೋಗೋ ಬಾಡ್ಯಾ ಹೋಗ.
ಓ ಅಯ್ಯೋ, ಈ ಅಕ್ಕ ಹಂಗಂದ್ರೆ ಕೇಳೋದಲ್ಲ. ಈಗ ಕಿಡ್ನಾಪ್ ಮಾಡಿಸ್ತೇನೆ ಈಕಿಗೆ ಬರೋಬ್ಬರ್. ಕಿಡ್ನಾಪ್ ಮಾಡಿಸ್ತಾರ ನಂಗೆ ಲವ್ ಮಾಡ್ತಾಳ ಆಕಿ. ಹಂಗ ಮಾಡ್ತಾನ ಆಕಿಗೆ ಲವ್.
ಏ ಚಂದಾಗಿ ನೀರ ಕುಡ್ಸಿಲ್ಲಲ್ಲ ಇದಕ್ಕೆ, ನೋಡಿಲ್ಲ.
ಕುಡ್ಸೇನಣ್ಣ?
ಏ ಇದ್ರಲ್ಲೇ ಒಂದ್ ಹುಲ್ ಕಡ್ಡಿನೂ ಕಡಿದಿಲ್ಲಲ್ಲ ಲೇ.
ಮೊನ್ನೆ ಏನಣ್ಣ ಒಂದು ಡೀಲ್ ಬಂದಿತ್ತ, ಹೇಳಿದ್ರ ನಾಯಿಗತಿ ಓಡಿ ಹೋದೆನ.
ಸುಮ್ನಿರ್ಲಿ, ಮರ್ಯಾದೆ ಬೇಡ, ಡಾನ್ ಅದನ್ ನಾನು ಕಿಡ್ನಾಪ್ ಬರ್ರಿ.
ಅದಕ್ಕ ನಾ ಹೇಳಿದ್ದನ ಮತ್ ಮೊನ್ನೆ ಆ ಡೀಲ್ ಮುಗಿಸುನ ಅಂತೇಳಿ ಓಡಿ ಹೋದೆಲ್ಲ ನಾಯಿ ನೋಡಿ.
ಯಾರ ಇರ್ಲಿ ಇರ್ಲಿ, ಹೊಸ್ದಾಗಿ ಹುಡುಗರು ಅದಾರ, ಅವ್ರ ಮುಂದೆ ಮರ್ಯಾದೆ ಕೈಬೇಡ. ನೀ ಎಂತ ರೈಟ್ ಹ್ಯಾಂಡ್ ನೀ?
ಆಯ್ತಾಯ್ತು ಆಯ್ತಣ್ಣ ಆಯ್ತಣ್ಣ, ಇನ್ನು ಮುಂದೆ ಮಾಡೋಣ. ಅಣ್ಣ ಯಾರ್ದೋ ಫೋನ್ ಬಂದೈತ್ ನೋಡಿ, ತಗೋದ.
ಯಾರು? Hello, I am kidnapper speaking. ಬಡ ಬಡ, ಟೆಲ್ ಮಿ ಟೆಲ್ ಮಿ.
ನಾನ್ ಲೇ ಶರೀರದ ಕಡೆ ಮಲ್ಯ.
ಅಣ್ಣ ನೀನಾ? ನಮಸ್ಕಾರ ಅಣ್ಣ.
ನಮಸ್ಕಾರ ತೊ ನಾನು ಮಾಡ್ಲೆ ನಿನ್ ನಮಸ್ಕಾರ ತೊ ಅಲ್ಲೇ ಮಡಿಚ್ ಮುಕುಳೆ ಹಾಕುವ.
ಅಣ್ಣ ಹಂಗ್ಯಾಕಂತೀವೋ? ನೀ ಅನ್ನೋದು ಗೊತ್ತಿದ್ದಿದ್ದಿಲ್ವ ಅಣ್ಣ ನನಗೆ? ಇಲ್ಲ ನಾ ಅಂತಿದ್ದೆ ನಿನಗೆ.
ಏ ಬೆಂಗಳೂರು ಪಟ್ ಕಳ್ಸ್ಯಾನ ನೋಡ್ಲೆ, ಮೊನ್ನೆನೋ ಒಡ್ಬಂಕ್ ತರ್ಸಿದ್ದೆ ಅಂತಲ್ಲ.
ಅಣ್ಣ ಮೊನ್ನೆ ದ್ಯಾಮೋನ್ ಕೋಣ ಕಡ್ದಿದ್ಯಣ್ಣ, ಹುಡುಗರಿಗೆ ಪಾರ್ಟಿ ಕೊಟ್ಟಿದ್ಯಾ, ಅದ್ರ ಸಲುವಾಗಿ ಓಡಮಂಗ ತರ್ಸಿದ್ಯಾ, ಓಡಮಂಗ.
ಏ ಅಕ್ಕು ರೊಕ್ಕ ಲೇ.
ಅಣ್ಣ ಯಾವರ ಡೀಲ್ ಸಿಗಲಿಗೆ, ಯಾವರ ಕಿಡ್ನಾಪ್ ಮಾಡುದು, ಯಾವರ ಕೈಕಾಲು ಕಡಿದು ಸಿಗಲಿ, ನಿನ್ ರೊಕ್ಕಾನೆ ಚಿಟಿಗಿ ಚಿಟಿಗಿ ಹೊಡೆದ್ರೊಳಗೆ ನಿನ್ ಓಡಮಂಕಂದು ಬೆಂಗಳೂರ್ದು ಚುಟ್ಟಿಗೆ ಹೊಡೆದ್ರೊಳಗೆ ಕೊಟ್ಟು ಕಳಿಸ್ಬಿಟ್ಟ. ಈಗ ಹಂಗೆ ಒಂದೇ ಬಾಕ್ಸ್ ಕಳಿಸ್ಬಿಡೋಣ ಬೆಂಗಳೂರು ಪೆಟ್ಟೆ.
ಏ ಇವತ್ತು ನೀ ಬಿಲ್ ಕೊಡ್ಲಿಲ್ಲ ಅಂದ್ರ ನಿನ್ ಕಿಡ್ನಾಪ ಮಾಡಿಸ್ತಾನ ನೋಡ್ಲೆ.
ಆಯ್ತಣ್ಣ, ಇವತ್ತು ಹಂಗೆ ಒಂದ್ ಎರಡು ಬಾಕ್ಸ್ ಕಳಿಸ್ಬಿಡೆ. ಇಲ್ಲಿ ಡೀಲರ್ ಬಂದ ಡೀಲ್ ಕೊಡಕ್ ನನಗೆ ನಮ್ಮ ಹುಡುಗರು ಕುಡಿಲಿಲ್ಲ ಅಂತಂದ್ರೆ ಕತ್ತಿ ಕಾಲ್ಮರ್ಗಿ ಮತ್ತು ಬಡಿಗಿ ಓಡಾಡುದೇ ಇಲ್ಲ. ನಿನ್ ರೊಕ್ಕನ ಎರಡು ಬಾಕ್ಸ್ ಕಳಿಸ್ಬಿಡೆ, ಚಟ್ ಅಂತ ಕಳಿಸ್ಬಿಡ್ತಾನ ನಾ ಈಗ.
ಏ ಬೋಳಿ ಮಗನ, ಮೊದ್ಲೇನ್ ರೊಕ್ಕ ಕೊಡ, ಆಮೇಲೆ ಬೆಂಗಳೂರು ಪ್ಯಾಟ್ ಕಳಿಸ್ಕೊಡ್ತಾನೆ.
ಆಯ್ತು ತಗೋಣ, ಕಳಿಸ್ಕೊಡ್ತಾನ ತಗೋಣ. ನಿಮ್ಮ ಮೊದ್ಲಿನ ರೊಕ್ಕನ ಕೊಟ್ಟು ಕಳಿಸ್ಬಿಡ್ತಾನೆ. ತೋಲೆ ಚಿನ್ನುವ ಫೋನ್ ತಗೋ. ಅವೇನ್ಲಿ ಅವ ಶೇರದ ಅಂಗಡಿ ಮಲ್ಯ ಮುಕ್ಕಳಿಲ್ಲ ಮಾತಾಡ್ತಾನ ಅಲ್ಲಿ ಅವ.
ಏನಣ್ಣ ಅದು ನಿನಗ?
ನನಗಲ್ಲಿ ಅದು ನಾನ ಕಿಡ್ನಾಪರ್ ಅಂತಂತಂದ್ರೆ ನನಗ ಕಿಡ್ನಾಪ್ ಮಾಡ್ದಾನಂತ ಮಗ ಅವ. ಹೋಗ್ರಲಿ ಹೋಗ್ರಲಿ, ಯಾವರ ಡೀಲ್ ಇದ್ರು ನೋಡ್ಕೊಂಬರೋರಿ.
ಅಣ್ಣ.
ಏನಾತ್ಲಿ, ಯಾವ್ದ್ರ ಕೇಸ್ ಬಂತಾನೆ?
ಇಲ್ಲಣ್ಣ, ನನ್ನ ಲವರಿಗೆ ಭೇಟಿ ಹಾಕೊಂಟಾನೆ, ಒಂದ್ 2000 ಇದ್ರು ಕೂಡ.
ಲೇ ಲವ್ ಉಡೇಕೆ ಬಾಲ್ ಕೊಡಾಕತ್ತೇನ? ಎಷ್ಟ್ ದೊಡ್ಡ ಮನುಷ್ಯ ಅದಾನೆ, ನನಗ ಇನ್ನೂವರೆಗೂ ಒಂದು ಲವರ್ ಇಲ್ಲ, ಇವಂಗ ಮತ್ತ ಅಂಟಿ ಲವರ್ ಅಂತ 2000 ರೂಪಾಯಿ ಬೇಕಂತ. ಇವಂಗ ಯಾವ ಕೇಸ್ ನೋಡ್ಲಿ, ವಿಮಲ್ ತಿನ್ನಾಕ 1 ರೂಪಾಯಿ ಇಲ್ಲ ನನ್ನ ಕಡೆಗೆ.
ಅಣ್ಣ ಅಲ್ಲೊಂದ್ ಬಕ್ರಾ ಬರತತ್ ನೋಡಣ್ಣ.
ಎಲ್ಲಾ ಹುಡುಗರು ವಿಶ್ರಾಮ್.
ಅಣ್ಣ ನೀ ಬಾಸ್ ಅಣ್ಣ, ನಾವ್ ಅಟ್ಟ ವಿಶ್ರಾಮ್, ನೀ ಅಲ್ಲ. ಕುಂದ್ರು ಕುಂದ್ರು,
ಹೌದಲ್ಲ ಹೌದಲ್ಲ, ನಾ ಬಾಸ್ ನಾ ಬಾಸ್ ನಾ ಬಾಸ್.
ನೀ ಬಾಸ್ ಅಣ್ಣ. ಬಳಗ ಕಟ್ಕೊಂಡ್ ಹೊಡೆದಾಡ್ತಾನ ನೋಡ್ರಿ ಇವ, ಕೈ ಕಾಲ ಹೊಡ್ಕೊಂತ ಬರ್ತಾನ್ರಿ ಇವ, ಮುಂದ ನಾಯಿ ಇದ್ರ ಮುಚ್ಕೊಂಡ ಓಡ್ತಾನ್ರಿ ಇವ.
ಹಾಡಾಕತ್ತೀವು ಏನ್ ನನ್ನ ಮರ್ಯಾದೆ ತೆಗಿಯಾತಿಲಿ ಚಿನ್ನುವ?
ಅಣ್ಣ ಅಣ್ಣ ಅದನ್ರಿ ಹೆಂಗ್ ಕಾಣ್ತೈತಿ ನಿನ್ ಕಣ್ಣಿಗೆ?
ಬಕ್ರ ಅಂದ್ರ ನೀನ
ಅಣ್ಣ ಅದನ್ನ
ಬರ್, ಅದಾನ್ ಬರ್.
ಬಕ್ರಾ ಬಕ್ರಾ ಬಕ್ರಾ
ಯವ್ವ
ಬಾಸ್, ಬಕ್ರಾ ಬಂದ್.
ಚಿನ್ನುವ ಹಿಂಗ್ಯಾಕದ ಲೇವ? ಒರಿಜಿನಲ್ ಚಾಯ್ಸ್ ಪೆಟ್ಟಗದ್ದೆ ಅದ ದುಂಡು ದುಂಡಿಗೆ.
ಅಣ್ಣ, ಬಾಸ್ ನೀವು ಏನ್ರಿ?
ಹಿಡ್ಕೊಳ್ಳ. ಏ, ನಾ ಏನ ನಾ ಈ ವರ್ಷ ಮನಿ ಕಾಣದ ನಿನಗೆ? ಬಾಸ್ ನಾನೇ, ಕಿಡ್ನಾಪರ್ ನಾನೇ.
ಹೌದಣ್ಣ? ಏನಿಲ್ಲ, ಒಂದ್ ಹುಡುಗಿ ಕಿಡ್ನಾಪ್ ಮಾಡ್ದಿತ್ತ, ಮಾಡಕ್ಕಾಗತ್ತಣ್ಣ ನಿಮ್ ಕೈಲಿ?
ಲೇ ಚಾಯ್ಸ್ ಪೆಟ್ರೋಲ್ ಮಾರ್ಯಾವನ, ನಾವೇನ್ ಕೌದ್ಯಾಗ ಕಾಲ್ ಹಾಕೊಂಡ್ ಮನ್ಕೊಳ್ಳೋರ್ಗತೆ ಕಾಣ್ತೇವ್ ನಿನಗೆ? ಕಿಡ್ನಾಪ್ ಮಾಡೋರೆ.
ಅಣ್ಣ, ನಾ ಒಂದ್ ಹುಡುಗಿಗೆ ಲವ್ ಮಾಡಾಕತ್ತೇನಿ, ಆಕಿನ ಕರ್ಕೊಂಬಂದ ನೀವು ಕಟ್ಟಿ ಹಾಕ್ಬೇಕಣ್ಣ.
ಕಟ್ಟಿ ಹಾಕಾರ ಏನ್ ಮಾಡವಲಿ? ಏ ಓಲೆ ಅವಂಗ.
ಏ ಯಾಕ್ಲೆ?
ಏ
ಯಾಕ ಅಣ್ಣ?
ನೋಡಿಲ್ಲೇ.
ಏನಿಲ್ಲ, ನಾ ಹುಡುಗಿಗೆ ಲವ್ ಮಾಡಾಕತ್ತೇನಣ್ಣ.
ಲವ್ ಮಾಡಾಕ ನೀ ಮಾಡ್ಲಿ, ನಾ ಯಾಕೆ ಕಟ್ಟಿ ಹಾಕ್ಲಿ? ಏ ನೀ ಅಲ್ಲೇ ಅಲ್ಲೇ ಯಾವ್ದಾರ ಒಂದು ಪಾರ್ಕ್ನಾಗ ಕರ್ಕೊಂಡ್ ಹೋಗಿ ನಿನ್ ಲವ್ ಬಗ್ಗೆ ಹೇಳ್ಬೇಕಿಲ್ಲ, ಇಲ್ಲಿ ತಂದು ಕಟ್ಟಿ ಹಾಕಂತೀಯಲ್ಲ ಆಕಿನ.
ಇಲ್ಲಣ್ಣ, ಆಕಿನ ಯಾವ್ದಾರ ಪಾರ್ಕ ಯಾವ್ದಾರ ಗುಡ್ದಾಗ ಕರ್ಕೊಂಡೆ ಲವ್ ಮಾಡ್ಬೋದ್ನ ಆಕಿನ. ಆದ್ರೆ ನೀವು ಕರ್ಕೊಂಬಂದ್ ಕಟ್ಟಿ ಹಾಕ್ರ ಆಕಿನ, ಆಕಿಗೆ ಒಂದು ಕಿಸ್ ಕೊಡ್ತಾನ ನಾನ.
ಎಲ್ಲರಿಗೆ ನಮಸ್ಕಾರ. ಈ ಕತಿ ನಾವು ಇಲ್ಲಿಗೆ ಮುಗಿಸುತ್ತೇವೆ. ಇನ್ನು ಮೇಲೆ ಮುಂದೆ ಬರ್ತೈತಿ ಕತಿ ಇದು. ಹೊಳ್ಳಿ ಆ ಹುಡುಗಿಗೆ ಕಿಡ್ನಾಪ್ ಮಾಡ್ತೇವಿ ಅಥವಾ ಹುಡುಗಿಗೆ ಆ ಹುಡುಗ ಕಿಸ್ ಮಾಡ್ತಾನ ಇಲ್ಲ, ಮುಂದಿನ ಭಾಗದಲ್ಲಿ ತೋರಿಸ್ತೇವೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಸದಾ ಸಹಕಾರ ನಮ್ಮ ಮೇಲೆ ಇರ್ಲಿ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.